ಮಿಕ್ಸ್ ಮಾಡೋಣ. ಸ್ವಲ್ಪ ಆನಿಯನ್ ಫ್ರೈ ಆಗಲಿ. ಅದಾದಮೇಲೆ ನಾವು ತುರಿದಿಟ್ಟಿರೋ ಬೀಟ್ರೂಟ್ನ ಹಾಕ್ಬಿಟ್ಟು ಉಪ್ಪು ಹಾಕಿದರೆ ಮುಗೀತು. ಯಾರ್ಯಾರು ನನ್ನ ಬ್ಲಾಗ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಮ ಸಬ್ಸ್ಕ್ರೈಬ್.
Let's go.
ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ನಾನಿವಾಗ ಬೀಟ್ರೋಟ್ ಹಾಕಿದ್ದೀನಿ ತುರಿದಿರೋದು. ಬೀಟ್ರೋಟ್ ಜೊತೆಗೆ ಒಂದೆರಡು ಕ್ಯಾರೆಟ್ ಇತ್ತು, ಅದು ಕೂಡ ತುರಿದು ಹಾಕಿದ್ದೀನಿ. ಅದು ತಿನ್ನುವಂಥ ಚೇಂಜಸ್ ಅನಿಸಲ್ಲ, ಬೀಟ್ರೋಟ್ ಕ್ಯಾರೆಟ್ ಏನು ಸಪ್ರೇಟಾಗಿ ತುರಿದು ಹಾಕಿದ್ದೀವಿ ಅಂತ ಅನಿಸಲ್ಲ. ಸ್ವಲ್ಪ ಕಲರ್ ಗೊತ್ತಾಗುತ್ತೆ ಅನ್ನೋದೊಂದು ಬಿಟ್ಟರೆ ತಿನ್ನುವಾಗ ಆ ಥರ ಏನು ಫೀಲ್ ಆಗಲ್ಲ. ಹಾಕೋಬೋದು ಕ್ಯಾರೆಟು ಬೀಟ್ರೋಟ್ ಒಂದೆರಡು ಇದ್ದಾಗ ಕ್ಯಾರೆಟ್ ಒಂದೆರಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಇಷ್ಟೇ ಬೀಟ್ರೋಟು. ಮತ್ತು ನೀರೇನು ಹಾಕೋಗಿಲ್ಲ. ಹೀಗೇನೆ ಇದು ಆಯಿಲಲ್ಲೇ ಸ್ವಲ್ಪ ಲೋ ಫ್ಲೇಮಲ್ಲಿ ಫ್ರೈ ಮಾಡಿದರೆ ಆಯಿತು. ನೋಡಿ ಫ್ರೆಂಡ್ಸ್, ಹೀಗಿದೆ. ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ಇದು ನಾನು ಈಗ ಇದು ಬಾಡಿದ ನಂತರ ಸ್ವಲ್ಪ ಈರುಳ್ಳಿ ಪೇಪರ್ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಸ್ವಲ್ಪ ಖಾರ ತಿನ್ನೋದ್ರಿಂದ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿ, ನಿಮಗೆ ಖಾರ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸಾಕು. ನೋಡಿ, ಇಷ್ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಮುಗೀತು. ಹೇಗಿತ್ತು ಫ್ರೆಂಡ್ಸ್ ಬೀಟ್ರೂಟ್ ಪಲ್ಯ? ನೀವು ಒಂದ್ಸಲ ಮಾಡ್ಕೊಳ್ಳಿ, ನೋಡಿ ಟೇಸ್ಟ್ನ ಕಮೆಂಟ್ ಮಾಡಿ ಹೇಗೆ ಬರುತ್ತೆ ಅಂತ. ನೀವು ಯಾವ್ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. Thank you, thank you for watching my video friends.